ನಾನು ಭಾಷಣ ಮಾಡಕ್ ಬರಲ್ಲ, ಯಾರು ತಪ್ಪು ತಿಳ್ಕೊಬೇಡ್ರಿ. ಒಂದ್ ಸಾರಿ ನಾನು ಭಾಷಣ ಮಾಡಿದ್ರೆ ಸರ್ ಹೇಳಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡು ಮಾತಾಡಿ ಮಾತಾಡಿದ್ರು. ಯಾಕಂದ್ರೆ ಅವರು ನಿಮ್ಗೆಲ್ಲ ಮಾತಾಡಿ ಮಾತಾಡಿ ಹೋಗಿರುತ್ತೆ, ನಾವು ಮಾತಾಡಿಲ್ಲ ಒಂದ್ ಸಾರಿ ಸ್ಟೇಜ್ ಮೇಲೆ. ಅದಕ್ಕೆ ಅದು ಆಪರೇಷನ್ ಸಿಂಧೂರ ಟೈಮಲ್ಲಿ ಹೋದ ತಿಂಗಳಿಗೆ ಒಂದು ಫಂಕ್ಷನ್ ಮಾಡಿದ್ವಿ ಆಪರೇಷನ್ ಸಿಂಧೂರ ಬಗ್ಗೆ ಗೊತ್ತಾ? ಆ ಟೈಮ್ನಲ್ಲಿ ನಾನು ಅವಾಗ ಡ್ಯೂಟಿ ಮೇಲಿದ್ದೆ. ಅವ್ರು ಬನ್ನಿ ಬನ್ನಿ ಅಂತ ಅವಾಗ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಬರೋಕ್ಕಾಗಲಿಲ್ಲ. ಅದು ಡ್ಯೂಟಿ ಟೈಮಲ್ಲಿದ್ದೆ. ಇವಾಗ ನಾನು ಇಲ್ಲಿ ರಜಾ ಬಂದ ಟೈಮ್ನಲ್ಲಿ ಈಗ ಇದು ಕಾರ್ಗಿಲ್ ವಿಜಯೋತ್ಸವ ಡೇ ಬಂದ ಸಮಯ, ನೀವು ಇದ್ದಿದ್ದು ಒಳ್ಳೆ ಇದಾಯ್ತು, ಬನ್ನಿ ಅಂತ ಹೇಳ್ಬಿಟ್ಟು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಕರೆದ್ರೆ ಅದಕ್ಕೆ ನಾನು ಬಂದಿದ್ದು. ಈ ಕಾರ್ಗಿಲ್ ವಿಜಯೋತ್ಸವ ಇವತ್ತು ಅವ್ನು ವಿದ್ಯಾರ್ಥಿ ತುಂಬಾ ಚೆನ್ನಾಗಿ ಹೇಳಿದೆ, ಎಲ್ಲ ಡೀಟೇಲ್ ಆಗಿ. ಅದು 1999ರಲ್ಲಿ 3 ತಿಂಗಳ ಕಾಲ ಸತತ ಯುದ್ಧ ನಡೀತು, Pakistan India, LOC, line of control ಅಂತ ಹೇಳಿದ್ನಲ್ಲ ಅವನು. ಅಂತ ಸಮಯದಲ್ಲಿ ಅದು ಜುಲೈ 26, 1999ರಲ್ಲಿ ವಿಜಯ ಘೋಷಣೆ ಆಯ್ತು. ಅಂದ್ರೆ ನಮ್ಮ ಇಂಡಿಯಾ ಗೆದ್ದು ಅದ ಸಂಭ್ರಮ ಆಚರಣೆ ದಿನದಂದು ಪ್ರತಿ ವರ್ಷನೂ ಇದೇ ಕಾರ್ಗಿಲ್ ವಿಜಯೋತ್ಸವ ಅಂತ ಹೇಳ್ಬಿಟ್ಟು ಆಚರಿಸ್ತಾ ಬರ್ತಾ ಇದ್ವಿ. ಅದೇ ರೀತಿ ನಾವು ನಮ್ಮೂರು ಮಾಲಗಿತ್ತಿ, ಮಾಲಗಿತ್ತಿಯಲ್ಲಿ ಏನೂ ಇಲ್ಲ ಅಂದ್ರೆ ಒಂದು 80 ಜನ ಇದ್ದಾರೆ ಆರ್ಮಿ ಹುಡುಗರು. ಅದ್ರೊಳಗೆ ಲೇಡೀಸ್ ಇದ್ದಾರೆ, ಲೇಡೀಸ್ನು ಒಬ್ರು ಹೋಗಿದ್ದಾರೆ CISF ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು 40 ಜನ ಆರ್ಮಿ, BSF, CRPF, army ಪ್ರತಿಯೊಂದರಲ್ಲಿ ಪ್ರತಿ ವರ್ಷ. ಈಗ ಇದು ನೀವು ಸ್ವಲ್ಪ ಹೇಳ್ತಾರೆ ಹುಡುಗರು, ಏ ಇದು ಈಗ ಆರ್ಮಿ ಇದು ಯಾವ್ದದು, ಇದು ಅಗ್ನಿವೀರ್, ಅಗ್ನಿವೀರ್ ಅಂತ ಹೇಳ್ಬಿಟ್ಟು ಇವಾಗ ಭರ್ತಿ ಮಾಡ್ತಿದ್ದಾರಲ್ಲ, ಇವ್ರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನೆಗ್ಲೆಕ್ಟ್ ಮಾಡಬೇಡ್ರಿ, ಸೇರಿ ಫಸ್ಟ್. ಸೇರಿದ ಮೇಲೆ ಆಮೇಲೆ ಅದು ನೀವು ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ಅವ್ರು ಅಲ್ಲೇ ವಾಪಸ್ ಜಾಯಿನ್ ಮಾಡ್ಕೊಂತಾರೆ. ನೀವು 5 ವರ್ಷ ಡ್ಯೂಟಿ ಮಾಡೋದು, ಹೊಳ್ಳಿ ಬಂದು ಏನ್ ಮಾಡೋದಪ್ಪ ಅಂತ ವಿಚಾರ ಮಾಡಬೇಡ್ರಿ. ನೀವು ಮೊದಲು ಸೇರಕ್ ಪ್ರಯತ್ನ ಮಾಡ್ರಿ. ಸೇರಿದ ಮೇಲೆ ಅದ್ರ ಮುಂದೆ ತಾನೇ ದಾರಿ. ನಾವು ಫಸ್ಟ್ಗೆ ತುಂಬಾ ಕಷ್ಟ ಅನುಭವಿಸಿ 2 ವರ್ಷ ಕಂಟಿನ್ಯೂ ನಾನು ಟ್ರೈ ಮಾಡಿದೆ ಆರ್ಮಿಗೆ ಹೋಗ್ಬೇಕಾದ್ರೆ. ಮೂರ್ ನಾಲ್ಕು ಎಕ್ಸಾಮ್ ಫೇಲ್ ಆಯ್ತು ನಂದು. ಆರ್ಮಿ ಅಂತ ಹೇಳಿದ್ನಲ್ಲ, ಲಾಸ್ಟಿಗೆ CRPF ನಾನು ಸೇರಿದ್ದು ಲಾಸ್ಟ್ ಟೈಮ್. ಈಗ ಇದು 18 ವರ್ಷ ಆಯ್ತು ಆರ್ಮಿಗೆ.